ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿಯಲ್ಲಿ ಬರುವಂತಹ ಸರಸ್ವತಿ ಪೂಜೆ ಯಾವ ದಿನ ಇರುತ್ತೆ ಮತ್ತು ಯಾವ ದಿನ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಒಂದು ಸರಸ್ವತಿಯ ಶ್ಲೋಕವನ್ನು ಕೂಡ ಹೇಳ್ತಾ ಇದ್ದೀನಿ. ಈ ಒಂದು ಸರಸ್ವತಿ ಪೂಜೆಯನ್ನು ವರ್ಷದಲ್ಲಿ 2 ಸಲ ಆಚರಣೆಯನ್ನು ಮಾಡ್ತೇವೆ. ಅದರಲ್ಲಿ ಒಂದು ವಸಂತ ಪಂಚಮಿಯ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಭಾರತಾದ್ಯಂತ ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನೊಂದು ಏನಂತಂದ್ರೆ, ಈ ನವರಾತ್ರಿ ಟೈಮಲ್ಲಿ ಕೂಡ ನಾವು ಸರಸ್ವತಿ ಪೂಜೆಯನ್ನು ಮಾಡ್ತೀವಿ. ಸರಸ್ವತಿ ಆಹ್ವಾನದೊಂದಿಗೆ ಈ ಪೂಜೆಯನ್ನು ಪ್ರಾರಂಭ ಮಾಡುವಂಥದ್ದಿರುತ್ತೆ ನೋಡ್ರಿ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಸರಸ್ವತಿ ದೇವಿಯನ್ನು ನೀರಿನ ದೇವತೆ ಅಂತಂದು ಪರಿಗಣಿಸಲಾಗುತ್ತೆ. ಆಕೆ ಶುದ್ಧತೆ ಮತ್ತು ಶ್ರೀಮಂತ ಶಕ್ತಿಗಾಗಿ ಪೂಜಿಸಲಾಗ್ತದೆ. ಧರ್ಮಗ್ರಂಥ ಮತ್ತು ವಿದ್ವಾಂಸರು ಬ್ರಾಹ್ಮಣರ ಭಾಷೆಯಿಂದ ಕರೆಯಲ್ಪಡುವ ಸಂಸ್ಕೃತವನ್ನು ಸರಸ್ವತಿ ದೇವಿ ಕಂಡುಹಿಡಿದಿದ್ದಾಳೆ ಎಂಬುದು ಗೊತ್ತಿರುವ ಒಂದು ಸಂಗತಿ ನೋಡ್ರಿ. ಈ ಸರಸ್ವತಿ ಪೂಜೆಯನ್ನು ವಿದ್ಯಾರಂಭವನ್ನು ಮಾಡಲು ಆಚರಿಸಲಾಗುತ್ತೆ. ಮಕ್ಕಳನ್ನು ಆಶೀರ್ವದಿಸಿ ಮತ್ತು ಅಕ್ಷರಗಳ ಪ್ರಪಂಚಕ್ಕೆ ಮೊದಲು ಪರಿಚಯಿಸಿದ ದಿನ ಅಂತಂದು ಹೇಳ್ಬೋದು ಈ ದಿನವನ್ನು. ಈ ಒಂದು ದಿನಕ್ಕೆ ಒಂದು ಶುರು ಮಾಡೋಕ್ಕೆ ಒಂದು ನಿಯಮ ಐತಿ, ಮತ್ತು ಅದು 3 ದಿವಸ ಬರ್ತದೆ ಪೂಜೆ. ಮತ್ತು ಈ ದಿನದಂದು ಏನಂತಂದರೆ ಹಳದಿ ಬಣ್ಣ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ಜನರು ಹಳದಿ ಬಣ್ಣದ ಒಂದು ಬಟ್ಟೆಗಳನ್ನು ಧರಿಸ್ತಾರೆ ಮತ್ತು ಅದೇ ಥರ ಹಳದಿ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಸರಸ್ವತಿ ದೇವಿ ಏನಂತಂದ್ರೆ ಜ್ಞಾನ, ಕಲಿಕೆ, ಬುದ್ಧಿವಂತಿಕೆ ಮತ್ತು ಸಂಗೀತದ ಹಿಂದೂ ದೇವತೆ. ಆದ್ದರಿಂದ ಎಲ್ಲ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಹೆಚ್ಚು ಜನಪ್ರಿಯ ಅಂತಂದು ಹೇಳ್ಬೋದು. ಸರಸ್ವತಿ ದೇವಿ ಜ್ಞಾನದ ಸೃಷ್ಟಿಕರ್ತೆ ಮತ್ತು ದಾನಿ. ಜನರಿಗೆ ಬುದ್ಧಿವಂತಿಕೆ, ಕಲಿಕೆ, ಸಂಗೀತ, ಕಲೆಗಳ ಶಕ್ತಿಯನ್ನು ದಯಪಾಲಿಸ್ತಾಳೆ ಅಂತಂದು ಹೇಳಿ ನಂಬಲಾಗುತ್ತೆ. ಸರಸ್ವತಿ ದೇವಿಯು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ ಬ್ರಹ್ಮನಿಂದ ರಚಿಸಲ್ಪಟ್ಟಳು ಅಂತಂದು ಹೇಳಲಾಗುತ್ತೆ. ಹಾಗಾಗಿ ಸರಸ್ವತಿಯನ್ನು ಬ್ರಹ್ಮದೇವನ ಮಗಳು ಅಂತಂದು ಕರೀತಾರೆ. ಸರಸ್ವತಿ ದೇವಿಗೆ ಸಾವಿತ್ರಿ ದೇವಿ, ಗಾಯತ್ರಿ ದೇವಿ ಅಂತ ಮತ್ತು ಬೇರೆ ಹೆಸರುಗಳೈತೆ ನೋಡ್ರಿ. ಈ ಒಂದು ಪೂಜೆಯ ದಿನ ಚಿಕ್ಕ ಮಕ್ಕಳಿಗೆ ಮೊದಲು ವರ್ಣಮಾಲೆಯನ್ನು ಬರೆಯಲು ಕಲಿಸಿ ಕೊಡಲಾಗುತ್ತೆ. ಈ ಒಂದು ಶರದ್ ನವರಾತ್ರಿಯ ಹಿಂದೂ ಕ್ಯಾಲೆಂಡರ್ನ ಅಶ್ವಿನ್ ತಿಂಗಳಲ್ಲಿ ಈ ಒಂದು ನವರಾತ್ರಿಯಲ್ಲಿ ಆಚರಣೆಯನ್ನು ಮಾಡ್ತೀವಿ ನಾವು. ಮತ್ತು ಸರಸ್ವತಿ ದೇವಿ ಪೂಜೆ ಮೊದಲು ಧ್ಯಾನದಿಂದನೇ ಆರಂಭವಾಗಬೇಕು. ಆ ನಂತರ ಆಹ್ವಾನೆಯನ್ನು ಮಾಡಿಕೊಳ್ಬೇಕು. ಆಹ್ವಾನಿಸಿದ ನಂತರ ಮಂತ್ರವನ್ನು ಪಠಿಸಿ ಸರಸ್ವತಿಯ ಆಸನವನ್ನು ನೀಡುವಂಥದ್ದು.
ಹೂಗಳನ್ನು ಇರಿಸಿ, ನಾವು ಮನೆಯಲ್ಲಿ ಮೂರ್ತಿ ಇದ್ದರೆ ಮೂರ್ತಿಗೆ ಆಹ್ವಾನ ಮಾಡ್ಕೋಬೋದು, ಇಲ್ಲ ಅಂತಂದರೆ ರಂಗೋಲಿ ಹಾಕಿ ಬುಕ್ ಇಟ್ಟು, ಮಕ್ಕಳ ಬುಕ್ ಇರ್ತದೆ ನೋಡಿರಿ, ಆ ಮಕ್ಕಳ ಬುಕ್ಕನ್ನು ಇಟ್ಟು ಆಹ್ವಾನ ಮಾಡ್ಕೋಬೇಕು. 3 ದಿನದ ಪೂಜೆ ಇರ್ತೈತಿ. ಯಾವುದೇ ಕಾರಣಕ್ಕೂ ಆ ದುರ್ಗಾ ದೇವಿಯ ಒಂದು ಏನು ಓದ್ತಿರ್ತೀರ ಅದನ್ನು ಇಡೋ ಹಾಗಿಲ್ಲ, ಯಾವ ತೆಗಿಬಾರ್ದು. 3 ದಿವಸ ಬುಕ್ ಅದನ್ನು ಅಲ್ಲೇ ಇಡಬೇಕು, ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಸರಸ್ವತಿ ದೇವಿಯನ್ನು ನವರಾತ್ರಿ ಉತ್ಸವದ ಕೊನೆಯ 3 ದಿನಗಳಲ್ಲಿ ಜ್ಞಾನ ಮತ್ತು ಬುದ್ಧಿವಂತಿಕೆ ದೇವತೆಯಾಗಿ ಈ ಸರಸ್ವತಿ ದೇವಿಯನ್ನು ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಈ ಸರಸ್ವತಿ ಪೂಜೆ ಇರೋದು ಅಕ್ಟೋಬರ್ 9ನೇ ತಾರೀಕು ಬುಧವಾರದಂದು ಪ್ರಾರಂಭ ಆಗುತ್ತೆ ನೋಡ್ರಿ. ಸರಸ್ವತಿಯ ಒಂದು ಆಹ್ವಾನದೊಂದಿಗೆ ಪ್ರಾರಂಭವಾಗಿ ಅಕ್ಟೋಬರ್ 12 ಶನಿವಾರದಂದು ವಿಸರ್ಜನೆ ಕೊನೆಗೊಳ್ಳುತ್ತೆ. ಈ ಥರ ಇದೆ ನೋಡ್ರಿ ದಿನಾಂಕ. ಮತ್ತು ಸರಸ್ವತಿ ಪೂಜಾ ಆಹ್ವಾನ ಯಾವಾಗ ಅಂತಂದರೆ ಅಕ್ಟೋಬರ್ 9 ಬುಧವಾರ, ಅದು ಮೂಲ ನಕ್ಷತ್ರನೇ ಇರುತ್ತೆ, ಮೂಲ ನಕ್ಷತ್ರ ದಿನವೇ ಆಹ್ವಾನ ಇರ್ತೈತಿ. ಆ ನಂತರ ಪೂಜೆ ಯಾವತ್ತಪ್ಪ ಅಂತಂದ್ರೆ ಮೊದಲನೇ ದಿನ ಆಹ್ವಾನ ಮಾಡ್ಕೋಬೇಕು. ಎರಡನೇ ದಿವಸ ಪೂರ್ವಾಷಾಢ ನಕ್ಷತ್ರ ಇರ್ತೈತಿ, ಆ ಪೂರ್ವಾಷಾಢ ನಕ್ಷತ್ರದ ದಿನವೇ ಪೂಜೆಯನ್ನು ಮಾಡುವಂಥದ್ದು. ಅದು ಅಕ್ಟೋಬರ್ 10 ಗುರುವಾರ ಬರುತ್ತೆ ನೋಡ್ರಿ. ಅಕ್ಟೋಬರ್ 9 ಆಹ್ವಾನ ಇರ್ತೈತಿ ಮೂಲ ನಕ್ಷತ್ರ ದಿನ. ಅಕ್ಟೋಬರ್ 10 ಗುರುವಾರ ಪೂರ್ವಾಷಾಢ ನಕ್ಷತ್ರ ಪೂಜೆ. ಆಮೇಲೆ ಸರಸ್ವತಿ ಬಲಿದಾನ ಅಂತ ಮಾಡ್ತಾರೆ, ಅದು ಅಕ್ಟೋಬರ್ 11 ಶುಕ್ರವಾರ ಉತ್ತರಾಷಾಢ ನಕ್ಷತ್ರ. ಆ ನಂತರ ವಿಸರ್ಜನೆ ಅನ್ನೋದು ನೋಡ್ರಿ ಶ್ರವಣ ನಕ್ಷತ್ರ ದಿವಸನೇ ಮಾಡಬೇಕು. ಅಕ್ಟೋಬರ್ 12 ಶನಿವಾರ ದಿವಸ ವಿಸರ್ಜನೆ ಬರುತ್ತೆ. ಆ ನಂತರ ಅಕ್ಟೋಬರ್ 12 ಆಯುಧ ಪೂಜೆ. ಇದು ಪ್ರತಿ ವರ್ಷವೂ ಇದೇ ಥರ ಇರುತ್ತೆ ಪ್ರೊಸೀಜರ್. 3 ದಿವಸ ಇರ್ತೈತೆ ನೋಡ್ರಿ. 3 ದಿವಸನೂ ಮಾಡ್ಕೋಬೋದು ನೀವು. ಮತ್ತು ಸೂರ್ಯೋದಯದ ನಂತರ ಇದು ಪೂಜೆಯ ಒಂದು ಸಮಯ ಅಂತಂದರೆ ಪೂರ್ವಾಷಾಢ ನಕ್ಷತ್ರದ ಸಮಯ ಅಕ್ಟೋಬರ್ 10 5:15 ಬೆಳಗ್ಗೆ ಶುರುವಾಗಿ ಅಕ್ಟೋಬರ್ 11 5:41 ಈ ಒಂದು ಸಮಯದವರೆಗೆ ಇರ್ತೈತೆ ನೋಡ್ರಿ. ಮತ್ತು ಪೂರ್ವಾಷಾಢ ಪೂಜೆ ಅಕ್ಟೋಬರ್ 10 6:25 ಅಕ್ಟೋಬರ್ 10 12:13 ಮಧ್ಯಾಹ್ನದವರೆಗೂ ಇರುತ್ತದೆ. ಈ ಟೈಮಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಅವತ್ತು ಸೂರ್ಯಾಸ್ತ 6:01 ಇದೆ. ಯಾವಾಗಂದರೆ ಅಕ್ಟೋಬರ್ 10. ಈ ಥರ ಒಂದು ಇದೆ ನೋಡ್ರಿ. ವಿಡಿಯೋದ ಕೊನೆಗೆ ನಾನು ಈ ಒಂದು ಪೂಜೆ ಆವಾಹನೆ ಮತ್ತು ಯಾವತ್ತು ಅನ್ನೋದನ್ನು ಹಾಕಿದ್ದೀನಿ ನೋಡ್ರಿ, ನೋಡ್ಕೊಳ್ರಿ. ಆಮೇಲೆ ಸರಸ್ವತಿಯ ವಂದನೆ ಮಾಡುವಂಥದ್ದು ಮಕ್ಕಳಿಗೂ ಒಂದು ಹೇಳ್ಕೊಡ್ರಿ, ಮಕ್ಕಳಿಂದನೂ ಹೇಳಿಸ್ರಿ. ಅದು ಒಂದು ಹೇಳ್ಕೊಡ್ತೀನಿ ನೋಡ್ರಿ, ನಿಮಗೂ ಗೊತ್ತಿರ್ಬೋದು, ಬಟ್ ಆದರೂ ಹೇಳ್ತೀನಿ. ಯಾ ಕುಂದೇಂದು ತುಷಾರಹಾರಧವಲ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರದಂಡಮಂಡಿತಾ या श्वेतपद्मासना या ब्रह्माच्युतशङ्कर प्रभृतिर्वेदैः सदा ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾಪಹ.
ಈ ಒಂದು ಸಣ್ಣ ಮಾಹಿತಿ ಇಷ್ಟ ಆಗಿತ್ತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಾನು ಒಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಕೊನೆಗಿದೆ ನೋಡಿರಿ ಟೈಮು ಮತ್ತು ನಕ್ಷತ್ರ ಪೂಜೆದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.